Hi friends, welcome to my channel. ನೀವೇನಾದ್ರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Neenadena ಧಾರಾವಾಹಿಯ ನಾಳಿನ ಪ್ರೋಮೋ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ದೇವಕಿ ವೇದಗೆ ತುಂಬಾನೇ ಅವಮಾನ ಮಾಡಿ ಕೆಟ್ಟದಾಗಿ ಮಾತಾಡಿರ್ತಾಳೆ. ವೇದಕ್ ತುಂಬಾನೇ ಬೇಜಾರಾಗಿ ಅವ್ರು ಹೇಳಿರೋದೆಲ್ಲ ನೆನ್ಪು ಮಾಡ್ಕೊಂಡು ಜೋರಾಗಿ ಅಳ್ತಾ ಇರ್ತಾಳೆ. ಅಲ್ಲಿಗೆ ಸೌಂದರ್ಯ ಬಂದು, ವೇದ ಅಮ್ಮನ್ ಬುದ್ಧಿ ಹೇಗೆ ಅಂತ ಗೊತ್ತಿದ್ರು ನೀನ್ ಅವ್ರ ಮಾತ್ಕೆಲ್ಲ ತಲೆ ಕೆಡ್ಸ್ಕೊತೀಯಾ ಅಂತ ಸೌಂದರ್ಯ ಹೇಳ್ತಾಳೆ. ಅವ್ರ ಮಾತಿಗಲ್ಲ ಅಕ್ಕ, ಅವ್ರ ಮಾತಲ್ಲಿರೋ ಸತ್ಯಕ್ಕೆ ಅಂತ ವೇದ ಹೇಳ್ತಾಳೆ. ಅದ್ಯಾವ್ದು ಸತ್ಯ ಅಲ್ಲ, ನಿನ್ ಲೈಫ್ ಸೆಟ್ಲ್ ಆಗುತ್ತೆ ಅನ್ನೋ ಹೊಟ್ಟೆ ಉರಿ ಅವ್ರಿಗಷ್ಟೇ ಅಂತ ಸೌಂದರ್ಯ ಹೇಳ್ತಾಳೆ. ಅವರ ಇರ್ಬೋದ್ ಕಣೆ, ಆದ್ರೆ ಅವ್ರು ಹೇಳಿದ ಮಾತು ಸುಳ್ಳಂತೂ ಇರ್ಲಿಲ್ಲ ಅಲ್ವಾ? ನಾನ್ ದೊಡ್ಡ ಅನಿಷ್ಟ ಅಲ್ವೇನೆ ಅಕ್ಕ? ನನ್ನಿಂದ ಯಾರಿಗೂ ಒಳ್ಳೇದಾಗಲ್ಲ ಕಣೆ. ನನ್ ಸುತ್ತಮುತ್ತ ಇರೋರ್ಗೆಲ್ಲ ನಾನ್ ಬರೀ ನೋವೇ ಕೊಡೋದು. ನನ್ಗೆ ಈ ಮದ್ವೆ ಬೇಡ ಅಂತ ಅನಿಸ್ತಾ ಇದೆ ಕಣೆ. ಇವಾಗ ಆಗ್ತಾ ಇರೋ ಅವಮಾನ, ಚುಚ್ಚೋ ಮಾತು, ಇದನ್ನೆಲ್ಲ ನನ್ ಕೈಲಿ ತಡ್ಕೊಳಕ್ ಆಗಲ್ಲ ಕಣೆ. ಪ್ಲೀಸ್ ಅಕ್ಕ, ನನ್ಗೆ ಮದ್ವೆ ಬೇಡ ಕಣೆ ಅಂತ ವೇದ ಹೇಳ್ತಾಳೆ. ಬುದ್ಧಿ ಇದೆಯಾ ವೇದ ನಿನ್ಗೆ ಅಂತ ಸೌಂದರ್ಯ ಕೇಳ್ತಾಳೆ. ಇಲ್ಲ ಅಕ್ಕ, ನನಗ್ ಮದ್ವೆ ಆಗಾಕ್ ಬಂದಿರೋರ್ಗೆಲ್ಲ ಸಾವು ಬೆನ್ನತ್ತುತ್ತೆ ಕಣೆ, ನನ್ಗೆ ಮದ್ವೆ ಬೇಡ ಕಣೆ ಅಂತ ವೇದ ಹೇಳ್ತಾಳೆ. ವೇದ, ಆರೋಗ್ಯಕ್ಕೂ ಆಯುಷಿಗೂ ಸಂಬಂಧನೇ ಇಲ್ಲ ಅಂತ ಹೇಳ್ತಾರ ಕಣೆ. ಅಂತದ್ರಲ್ಲಿ ಸಾವಿಗೂ ಮದ್ವೆಗೂ ಸಂಬಂಧ ಕಟ್ತೀಯ ನೀನು? ಅವ್ರ ಆಯಸ್ಸು ಮುಗ್ದಿತ್ತು, ಅದಕ್ಕೆ ಅವರೆಲ್ಲ ಸತ್ರು, ಅದ್ರಲ್ಲಿ ನಿನ್ ಪಾತ್ರ ಯಾವ್ದು ಇಲ್ಲ ಕಣೆ ಅಂತ ಸೌಂದರ್ಯ ಹೇಳ್ತಾಳೆ. ಇಲ್ಲ ಕಣೆ, ಒಂದ್ ಸಲ ಆದ್ರೆ ಅದು ಕಾಕತಾಳಿ ಅಂತ ಹೇಳ್ಬಹುದು, ಆದ್ರೆ ನನ್ ಜೀವನದಲ್ಲಿ ಎರಡೆರಡ್ ಸಲ ಆಗಿದೆ. ಎತ್ತವ್ರನ್ನಂತೂ ನನ್ ಕೈಲಿ ಉಳ್ಸ್ಕೊಳಕ್ ಆಗ್ಲಿಲ್ಲ, ನಾನ್ ಅನಿಷ್ಟನೇ. ಚಿಕ್ಕಮ್ಮ ಹೇಳ್ದಂಗೆ ನನ್ನಂತವ್ರು ಬದುಕಿರ್ಬಾರ್ದು ಕಣೆ ಅಂತ ವೇದ ಹೇಳ್ತಾಳೆ. ನೋಡ್ ವೇದ, ಏನೇನೋ ಮಾತಾಡ್ಬೇಡ ಅಂತ ಸೌಂದರ್ಯ ಹೇಳ್ತಾಳೆ. ನಂಗಂತೂ ಸಿಕ್ಕಾಪಟ್ಟೆ ಭಯ ಆಗ್ತಾ ಇದೆ ಕಣೆ. ಇವ್ರು ಇವ್ರ ಮಗನೇ ಕಳ್ಕೊಂಡು ಎಷ್ಟೆಲ್ಲ ನೋವು ಅನುಭವಿಸ್ತಾ ಇದ್ದಾರೆ, ಅದೆಲ್ಲ ನನಗ್ ಗೊತ್ತಿದೆ. ನಾಳೆ ದಿನ ಶಕುಂತಲಾತಿ ಮನೆಯಲ್ಲಿ ಇದೇ ತರ ಏನಾದ್ರೂ ಆಗ್ಬಿಟ್ರೆ ಬೇಡ ಕಣೆ, ಈ ಮದ್ವೆ ನಿನ್ಸ್ಬಿಡೋಣ ಕಣೆ ಅಂತ ವೇದ ಹೇಳ್ತಾಳೆ. ವೇದ, ಆ ತರ ಎಲ್ಲ ಏನೂ ಆಗಲ್ಲ, ನೀನ್ ಏನೇನೋ ಯೋಚನೆ ಮಾಡಿ ಮನ್ಸ್ನ ಹಾಳ್ ಮಾಡ್ಕೋಬೇಡ ಅಂತ ಸೌಂದರ್ಯ ಹೇಳ್ತಾಳೆ. ಇಲ್ಲ ಇಲ್ಲ, ನನ್ನಿಂದ ಇನ್ನೊಬ್ರಿಗೆ ತೊಂದ್ರೆ ಆಗ್ಬಾರ್ದು, ನನ್ಗೆ ಮದ್ವೆ ಬೇಡ ಅಷ್ಟೇ ಅಂತ ವೇದ ಹೇಳ್ತಾಳೆ. ನೋಡ್ ವೇದ, ಒಂದ್ಸಲ ಕೆಟ್ಟದಾಯ್ತು ಅಂತ ಪ್ರತಿ ಸಲ ಹಾಗೆ ಆಗ್ಬೇಕಂತ ಇಲ್ಲ, ನೀನು ನಂಬಿಕೆ ಇಟ್ಟು ಮದ್ವೆ ಆಗು, ದೇವ್ರೆಲ್ಲಾನು ಒಳ್ಳೇದನ್ನೇ ಮಾಡ್ತಾನೆ ಅಂತ ಸೌಂದರ್ಯ ಹೇಳ್ತಾಳೆ. ಅಲ್ಲ ಅಕ್ಕ, ನನ್ನ ಅದೃಷ್ಟನ ಪರೀಕ್ಷೆ ಮಾಡಕ್ ಹೋಗಿ ಇನ್ನೊಂದ್ ಜೀವಕ್ಕೆ ಹಾನಿ ಮಾಡ್ಬೇಕಾ? ನೀನ್ ಏನು ಅರ್ಥ ಮಾಡಿಸ್ಬೇಡ ಅಕ್ಕ, ದಯವಿಟ್ಟು ಇಲ್ಲಿಂದ ಹೋಗು ಪ್ಲೀಸ್ ಅಕ್ಕ, ನಾನು ಒಬ್ಳೇ ಇರ್ಬೇಕು ಅನಿಸ್ತಾ ಇದೆ, ಪ್ಲೀಸ್ ಇಲ್ಲಿಂದ ಹೋಗು ಅಂತೇಳಿ ವೇದ ಸೌಂದರ್ಯನ ಕಳ್ಸಿ ನನ್ನಿಂದ ಯಾರಿಗೂ ಒಳ್ಳೇದಾಗಲ್ಲ ಅಂತ ತುಂಬಾನೇ ಬೇಜಾರ್ ಮಾಡ್ಕೊಂಡು ಅಳ್ತಾ ಇರ್ತಾಳೆ ವೇದ. ನೆಕ್ಸ್ಟ್ ಅಲ್ಲಿ ವೈಶು ಏನ್ ಮಾಡೋದು ಇದಕ್ಕೆಲ್ಲ ಸೊಲ್ಯೂಷನ್ ಅಂತ ಹೇಳಿ ಯೋಚನೆ ಮಾಡ್ತಾ ಇರುವಾಗ ವಿಕ್ರಮ್ ನೆನ್ಪ್ ಬರ್ತಾನೆ. ವಿಕ್ರಮ್ಗೆ ಫೋನ್ ಮಾಡಿ ನಾನು ನಿನ್ನ ಹತ್ರ ಮಾತಾಡ್ಬೇಕು ಬಾ ಅಂತ ವೈಶು ಕರ್ಸ್ಕೊಂತಾಳೆ. ಏನಾಯ್ತಮ್ಮ, ಯಾಕೆ ಫೋನ್ ಮಾಡಿದೆ, ಯಾಕಷ್ಟು ಗಾಬರಿಯಲ್ಲಿದ್ದೆ ಅಂತ ವಿಕ್ರಮ್ ಕೇಳ್ತಾನೆ. ವೈಶು ತುಂಬಾನೇ ಬೇಜಾರ್ನಲ್ಲಿ ವಿಕ್ರಮ್ನ ಗಟ್ಟಿಯಾಗಿ ತಪ್ಕೊಂಡ್ ಅಳ್ತಾ ಇರ್ತಾಳೆ. ಯಾಕಮ್ಮ ಏನಾಯ್ತಂತ ಹೇಳು, ನಿನ್ನ ಅಣ್ಣ ಇದಾನಲ್ಲ ಅಂತ ವಿಕ್ರಮ್ ಹೇಳ್ತಾನೆ. ಅಣ್ಣ, ಯಾವ್ದೇ ಕಾರಣಕ್ಕೂ ವಿಶ್ವನ್ ಜೊತೆ ವೇದ ಮದ್ವೆ ಆಗ್ಬಾರ್ದು, ಹೇಗಾದ್ರೂ ಮಾಡಿ ಮದ್ವೆನ ನಿಲ್ಸಣ್ಣ, ಕಲ್ಸ ನಿನ್ನಿಂದ ಮಾತ್ರನೇ ಸಾಧ್ಯ ಅಂತ ವೈಶು ಕೇಳ್ತಾಳೆ. ಯಾಕೆ ಏನಾಯ್ತು, ಯಾಕೆ ಈ ತರ ಹೇಳ್ತಾ ಇದೀಯಾ, ಆಲ್ರೆಡಿ ನಿಶ್ಚಿತಾರ್ಥ ಆಗಿದೆಯಲ್ಲ ಅಂತ ವಿಕ್ರಮ್ ಕೇಳ್ತಾನೆ. ಅಣ್ಣ, ನಮ್ಮ ಅಣ್ಣ ಒಂದ್ ಹುಡ್ಗಿನ ಪ್ರೀತಿಸ್ತೀನ ಅಂತ ಹೇಳಿ ನಂಬಿಸಿ ಅವಳನ್ನ ಪ್ರೆಗ್ನೆಂಟ್ ಮಾಡಿ ಮೋಸ ಮಾಡಿದಾನೆ, ಇವಾಗ ಹೋಗಿ ಮದ್ವೆ ಆಗು ಅಂತ ಕೇಳಿದ್ರೆ ಅಬೋರ್ಷನ್ ಮಾಡ್ಸು ಅಂತ ಹೇಳದ್ನಂತೆ, ಅವಳಿಗೆ ನೀನೇ ನ್ಯಾಯ ಕೊಡಿಸ್ಬೇಕಣ್ಣ ಅಂತ ವೈಶು ಕೇಳ್ತಾಳೆ. ವಿಕ್ರಮ್ಗೆ ತುಂಬಾನೇ ಕೋಪ ಬಂದು ಆ ವಿಶ್ವಂಗು ನಿನ್ ಫ್ರೆಂಡ್ಗುನು ಮದ್ವೆ ಆಗುತ್ತೆ, ಅದಕ್ಕೆ ನಾನ್ ಜವಾಬ್ದಾರಿ ಅಂತ ವಿಕ್ರಮ್ ಹೇಳ್ತಾನೆ. ಸರಿ ಅಣ್ಣ ಆಯ್ತು ಅಂತ ಹೇಳಿ ವೈಶು ಅಲ್ಲಿಂದ ಹೊರಡ್ತಾಳೆ. ಅಲ್ಲಿಗೆ ನಾಳೆನ ಪ್ರೊಮೋ ಸಂಚಿಕೆ ಮುಕ್ತಾಯವಾಗಿದೆ. ವಿಡಿಯೋ ಇಷ್ಟ ಆಗಿರೋ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೀವೇನಾದ್ರೂ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡ್ತಾ ಇದ್ರೆ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.